ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ಡಾಕ್ಟರ್ ಜಯಂತಿ ಮನೋಹರ್. ಕವನ ನಳಂದ. ನಳಂದ ಸಾರುತ್ತಿದೆ 8 ಶತಮಾನಗಳಲ್ಲಿ ಅರಳಿ ನಿಂತ ಭಾರತದ ಭವ್ಯ ಇತಿಹಾಸವನ್ನು. ಆದರಿಂದು ಹೇಳಬೇಕಿದೆ ಹಾಳು ಹಂಪೆಯಂತಾದ ಆ ವಿದ್ಯಾವಿಹಾರ ಕಂಡ ಘೋರ ದುರಂತವನ್ನು. 10,000 ವಿದ್ಯಾರ್ಥಿಗಳು, 2,000 ಗುರುಗಳು, ಊಟ ಪಾಠ ಎಲ್ಲವೂ ಒಟ್ಟಾಗಿ ನಡೆವ ಗುರುಕುಲ. ಅಧ್ಯಯನ, ಸಂಶೋಧನೆ, ಯೋಗ, ಧ್ಯಾನ ಅರಸುತ್ತಾ ಬರುವ ದೇಶ ವಿದೇಶಗಳ ಜ್ಞಾನಾಕಾಂಕ್ಷಿಗಳು. ಸುತ್ತಲೂ ಹರಡಿ ನಿಂತ ವನರಾಜಿ, ತಾವರೆ ಕೊಳಗಳು, ಅನುದಿನವೂ ನಡೆವ ಅರಿವಿನ ಅನುಸಂಧಾನ. 1193ರ ಬೇಸಿಗೆಯ ಒಂದು ಕರಾಳ ಹಗಲಿನಲ್ಲೇ ಹಚ್ಚಿತು ಕಿಚ್ಚು ಒಮ್ಮೆಗೆ ಶಾಂತ ತಪೋವನದ ಮಡಿಲಿಗೆ. ಏನೆಂದು ಅರಿವುದರಲ್ಲೇ ಬಂದೆರಗಿದ ಆಘಾತ. ಖಿಲ್ಜಿ ಪಡೆ ಹಿಡಿದ ಖಡ್ಗಗಳ ಎದುರು ಪುಸ್ತಕ ಹಿಡಿದ ಕೈಗಳು. ಉದುರಿದವು ರುಂಡಗಳು, ಹತ್ತಿ ಉರಿಯಿತು ಸರಸ್ವತಿಯ ಭಂಡಾರ. ಹಲವು ದಿನಗಳಲ್ಲ, ತಿಂಗಳುಗಳು. ಹೇಳುತ್ತಿವೆ ಆ ಭೀಕರ ದೌರ್ಜನ್ಯದ ಕಥೆಯನ್ನು ಅಲ್ಲಿಂದು ಉರಿದು ಕಪ್ಪಾದ ಗಟ್ಟಿ ಇಟ್ಟಿಗೆಯ ಗೋಡೆಗಳು. ನೋಡಬೇಕು ಅಲ್ಲಿನ ಮನ ಕಲಕುವ ಧರಾಶಾಯಿ ಕಟ್ಟಡಗಳನ್ನು, ತಿಳಿಯಬೇಕು ವಿಶ್ವಗುರುವಾಗಿ ನಿಂತಿದ್ದ ನಳಂದದ ಔನ್ನತ್ಯವನ್ನು. ಸ್ವರಚಿತ ಕವನ ವಾಚನ.